ಎಲ್ಲೆಡೆ ಇದೀಗ ಪಿಒಪಿ ಗಣೇಶನದ್ದೇ ಅಬ್ಬರ. ಇದಕ್ಕೆಲ್ಲ ಫುಲ್ ಸ್ಟಾಪ್ ಹಾಕಿ ಪರಿಸರ ಸ್ನೇಹಿ ಗಣೇಶ ಕೂರಿಸಲು ಒತ್ತು ಕೊಡಿ ಅಂಟಿದ್ದಾರೆ. ಆದರೆ ಇಂದಿನ ಯುವ ಸಮೂಹ ಎತ್ತರದ ಗಣೇಶಗಳಿಗೆ, ಪಿಒಪಿ ಗಣೇಶಗಳಿಗೆ ಮಾರು ಹೋಗಿದ್ದಾರೆ. ಈ ನಡುವೆ ಇಲ್ಲೊಬ್ಬ ಮಿತ್ತಿ ಪರಿಸರ ಸ್ನೇಹಿ ಗಣೇಶ ತಯಾರಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಕುರಿತು ಒಂದು ಸ್ಟೋರಿ ಇಲ್ಲಿದೆ ನೋಡಿ. ಇನ್ನೇನಿದ್ರೂ ಊರೂರುಗಳಲ್ಲಿ ಗಣೇಶ ಹಬ್ಬದ ಸಂಭ್ರಮ. ಆ ಹಿನ್ನೆಲೆ ಮಾರುಕಟ್ಟೆಗಳಿಗೆ ಗಣೇಶ ಮೂರ್ತಿ ಲಗ್ಗೆ ಇಟ್ಟುತ್ತಿದ್ದೆ. ಅಧಿಕಾರಿಗಳು ಕೂಡ ಈಗಾಗಲೇ ಪಿಒಪಿ ಗಣೇಶಗಳಿಗೆ ಗುಡ್ ಬೈ ಹೇಳಿ ಪರಿಸರ ಸ್ನೇಹಿ ಗಣೇಶ ಕೂರಿಸಿ ಅಂತ ಸಲಹೆ ನೀಡುತ್ತಿದ್ದಾರೆ. ಇದರ ನಡುವೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೆಸಗರಹಳ್ಳಿ ಗ್ರಾಮದಲ್ಲಿ ಒಬ್ಬ ಪರಿಸರ ಸ್ನೇಹಿ ಇದ್ದಾರೆ. ಇವರ ಹೆಸರು ವಿಜಯ್ ವಿಶ್ವಕರ್ಮ. ಕಳೆದ 18 ವರ್ಷಗಳಿಂದಲೂ ಪರಿಸರ ಸ್ನೇಹಿ ಗಣಪತಿ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ಯಾವುದೇ ಕೆಮಿಕಲ್ ಬಳಸದೆ ಪೇಪರ್, ಮೈದಾ ಹಿಟ್ಟು ಬಳಸಿ ಗಣೇಶನ ತಯಾರಿ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದು ಮೆಚ್ಚುಗೆಗೆ ಕೂಡ ಪಾತ್ರವಾಗಿದೆ.
ಈ ಪರಿಸರ ಸ್ನೇಹಿ ಗಣಪತಿ ಅಂತ ಹೇಳಿದ್ರೆ ಅಷ್ಟು ಫಸ್ಟ್ ನಾವೇನು ಮಾಡ್ತಿದ್ವಿ, ಮಣ್ಣಿಂದ ಕೆರೆಯಿಂದ ಗೋಡು ಮಣ್ಣನ್ನು ತಂದು ಗೌರಿ ಗಣೇಶಗಳನ್ನು ಒಂದು 3 ಅಡಿಯಿಂದ 6 ಅಡಿ, ಅರ್ಧ ಅಡಿಯಿಂದ ಮಾಡ್ತಿದ್ವಿ. ಇತ್ತೀಚೆಗೆ ಜನ್ರೇಷನ್ ಚೇಂಜ್ ಆದಂಗೆಲ್ಲ ಜಾಸ್ತಿ ದೊಡ್ಡದು ಕೇಳ್ತಾ ಇದ್ದಾರೆ. ಆ ದೊಡ್ಡದು ಗಣಪತಿಗಳನ್ನು ಮಣ್ಣಲ್ಲಿ ಮಾಡಿದ್ರೆ ಏನಾಗುತ್ತೆ, ಮಣ್ಣಲ್ಲಿ ಕ್ರಾಕ್ ಜಾಸ್ತಿ ಆಗುತ್ತೆ, ಮತ್ತು ಎತ್ತಕ್ಕೆ ಮತ್ತು ವಿಸರ್ಜನೆ ಮಾಡೋಕ್ಕೆ ತುಂಬ ತೊಂದರೆ ಆಗುತ್ತದೆ. ಹಾಗಾಗಿ ಇದನ್ನು ಸ್ವಲ್ಪ ಚೇಂಜ್ ಮಾಡೋಕ್ಕೋಸ್ಕರ ಪೇಪರ್ ಗಣಪತಿ ಅಂತೇಳಿ ನಾವು ಹೊಸ್ದಾಗಿ ಈಗ ತಯಾರು ಮಾಡ್ತಾಯಿದ್ದೀವಿ. ಪೇಪರ್ ಗಣಪತಿ ಬಂದು ಎತ್ತಕ್ಕೆ ತುಂಬ ತೂಕ ಇರೋದಿಲ್ಲ, ಹಗುರವಾಗಿರ್ತವೆ. ಹಾಗೆ ಅದನ್ನು ಮೈದಾ ಹಿಟ್ಟು, ಪೇಪರ್ ಪೌಡ್ರು ಮತ್ತು ಪೇಪರಿಂದ ಮಾಡಿರುವಂಥ ಗಣಪತಿಗಳು ಪರಿಸರಕ್ಕೆ ಪೂರಕವಾಗಿರುತ್ತೆ. ಮತ್ತು ಇದಕ್ಕೆ ಯಾವುದೇ ಥರದ ಕೆಮಿಕಲ್ಗಳನ್ನು ಯೂಸ್ ಮಾಡಲ್ಲ. ಬಣ್ಣಗಳನ್ನೆಲ್ಲ ಫುಲ್ಲು ವಾಟರ್ ಕಲರನ್ನು ಬರ್ಸ್ತೀವಿ. ವಾಟರ್ ಕಲರ್ ಬರೆಸಿ ಅದನ್ನು ನೀರಿನಲ್ಲಿ ವಿಸರ್ಜನೆ ಮಾಡೋದು, ಯಾವುದೋ ಪ್ರಾಣಿ ಸಂಖ್ಯೆಗಳಿಗೆ ಏನು ಹಾನಿ ಆಗದಂಗೆ ನಾವು ಅದನ್ನು.
ಇನ್ನು ಇವರ ಕಳಕಳಿಗೆ ಸ್ಥಳೀಯರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಪಿಒಪಿ ಇಲ್ಲದೆ ಮೈದಾ ಹಿಟ್ಟಿನಲ್ಲಿ ವಿವಿಧ ಮಾದರಿಯ ಭಂಗಿಯ ಗಣೇಶ ಮೂರ್ತಿಗಳನ್ನು ಬಹಳ ಅದ್ಭುತವಾಗಿ ತಯಾರು ಮಾಡಿದ್ದಾರೆ.
ಇವರು ವಿಜಯ್ ಕುಮಾರ್ ಅಂದ್ಬಿಟ್ಟು, ಇವರು ಅದ್ಭುತ ಕಲಾವಿದರು. ನಾವು ಚಿಕ್ಕ ಮಕ್ಕಳು ತವಿಂದ ಹಿಡಿದು ಈ ದೊಡ್ಡವ್ರ ಗಂಟು, ದೊಡ್ಡವರಾಗೋ ಗಂಟು ಆಗಿಂದು ಇದು ಅದ್ಭುತವಾದ ಕಲಾವಿದರು. ಸಣ್ಣ ಗಣಪತಿಯಿಂದ ಹಿಡ್ದು ದೊಡ್ಡ ಗಣಪತಿ ಗಂಟುವೆ ಒಳ್ಳೆ ಪರಿಸರ ಸ್ನೇಹಿಯಾದಂಥ ಗಣಪತಿ ವಿಗ್ರಹಗಳನ್ನು ಮಾಡುತ್ತಲೇ ಇವರು ತುಂಬ ಪರಿಣಿತರು. ನಮ್ಮ ಜಿಲ್ಲೆ ಅಲ್ಲದೆ ಹೊರ ಜಿಲ್ಲೆಗಳಿಂದ ಬಂದು, ಅಪ್ ಟು ತಮಿಳ್ನಾಡು ಕಡೆಯಿಂದ ಬಂದು ಇವ್ರು ತಾವು ಗಣಪತಿ ಮೂರ್ತಿಗಳನ್ನ ತಗೋಗ್ತಾರೆ. ಆ ಪೇಪರ್ ಗಣಪತಿ ಮಾಡುತ್ತಲೇ ಇವರು ತುಂಬ ಅದ್ಭುತ ಕಲಾವಿದರು. ಅತ್ತಲ್ಲಿ ಈ ಚಿಕ್ಕ ಮಕ್ಕಳನ್ನ ಹಿಡಿದು ಸುತ್ತಮುತ್ತಲಲ್ಲಿ ಚಿಕ್ಕ ಮಕ್ಕಳನ್ನ ಹಿಡಿದು ದೊಡ್ಡವ್ರ ಗಂಟು ಇವರು ಗಣಪತಿ ವಿಜಯ ಅಂತಾರೆ ತುಂಬ ಪರಿಚಯಿತರಾಗಿದ್ದಾರೆ.
ಈ ಗಣೇಶಗಳಿಗೆ ಬೇರೆ ಬೇರೆ ಜಿಲ್ಲೆ ಹಾಗೂ ಊರುಗಳಿಂದಲೂ ಕೂಡ ಸಾರ್ವಜನಿಕರು ಆಗಮಿಸಿ ಗಣೇಶ ಮೂರ್ತಿಗಳನ್ನು ಕಾಯ್ದಿರಿಸಿದ್ದಾರೆ. ಇಂತಹ ಪರಿಸರ ಸ್ನೇಹಿ ಗಣಪತಿ ತಯಾರಕರನ್ನು ಪ್ರೋತ್ಸಾಹಿಸುವ ಕೆಲಸ ಮಾಡಬೇಕು ಎಂದು ಒತ್ತಾಯಿಸುತ್ತಾರೆ.
ಉತ್ತಮವಾಗಿ ಗಣೇಶಗಳನ್ನ ತಯಾರು ಮಾಡಿ ಸುಲಭ, ಜನಗಳಿಗೆ ಸುಲಭವಾಗಿ ಕಡಿಮೆ ವೆಚ್ಚದಲ್ಲಿ ನೀಡ್ತಾ ಇದ್ದಾರೆ. ಇವರು 15 ವರ್ಷದಿಂದ ತಯಾರು ಮಾಡ್ಕೊಂಬರ್ತಾ ಇದ್ದಾರೆ. ಸರ್ಕಾರ ಪಿಒಪಿ ಗಣಪತಿಗಳನ್ನ ನಿಲ್ಲಿಸಬೇಕು ಅಂತ ಅಂದ್ಬಿಟ್ಟು ಭಾಳ ಶ್ರಮ ಪಡ್ತಾಯಿದೆ. ಆದರೆ ಇಲ್ಲಿ ಸ್ಥಳೀಯ ಸಂಸ್ಥೆಗಳೇ ಆಗಲಿ, ಸರ್ಕಾರನೇ ಆಗಲಿ, ಯಾವುದೂ ಅದ್ರ ವಿಚಾರವಾಗಿ ಗಮನ ಹರಿಸ್ದೆ ಪರಿಸರಕ್ಕೆ ಹಾನಿಯಾಗೋಂಗೆ ಹಾನಿಯಾಗೋ ರೀತಿಲಿ ನಡ್ಸ್ಕೊಂಬರ್ತಾಯಿದೆ.
ಒಟ್ನಲ್ಲಿ ಗಣೇಶ ಹಬ್ಬ ಬಂದಾಯಿತು, ಇನ್ನೇನಿದ್ರು ಹಳ್ಳಿಗಳಲ್ಲಿ ಸಂಭ್ರಮ ಮನೆ ಮಾಡಲಿದೆ. ಆದರೆ ಪಿಒಪಿ ಗಣೇಶಗಳಿಗೆ ಗುಡ್ ಬೈ ಹೇರಿ ಪರಿಸರ ಸ್ನೇಹಿ ಗಣಪತಿ ತಯಾರಿ ಹಾಗೂ ಖರೀದಿಗೆ ಸಾರ್ವಜನಿಕರು ಮುಂದಾಗಬೇಕಿದೆ.